ಸಿ ಎಂ ಸಿ ಎಕ್ಸ್ ಸಿ ಎಂ ಎಕ್ ಸಿ ಎಂ ಎಕ್ ಸಿ ಎಮ್ಗಳು ಸುಮಾರು ಜನ ಯಾಕೋ ವಿಲ ವಿಲ ಅಂತ ಒದ್ದಾಡ್ತವ್ರೆ ಕೃಷ್ಣ ಏನಪ್ಪಾ ಅಂತಂದ್ರೆ ಈ ಆತಂಕ ಯಾಕೆ ನಿಮಗೆ ನಿಮ್ಗೆ ಯಾಕ್ರಿ ಬೇಕು ಆತಂಕ ಇನ್ನೊಬ್ಬ ಎಕ್ ಸಿ ಎಮ್ ಮನೆ ಎಷ್ಟೇ ತಗೊಂಬಂದವರೇ ಈಗ ಅಷ್ಟೇ ತಗೊಂಬಂದ ಮೇಲೆ ಈಗ ಅಯ್ಯಪ್ಪ ಮುಂಚೆ ಬಸವರಾಜ್ ಬೊಮ್ಮಾಯಿ ಎಮ್ ಎಲ್ ಎ ಆಗಿದ್ದ ಈಗ ರಿಸೈನ್ ಮಾಡೋನು ಎಂ ಪಿ ಆಗಿದ್ದಾನೆ ಈಗ ಮಗನ ಏನೋ ನಿಲ್ಲಿಸ್ಬೇಕು ರೀ ಬೊಮ್ಮಾಯವ್ರೆ ಹೆಂಗ್ರಿ ಫೇಸ್ ಮಾಡ್ತೀರಾ ಅಲ್ಲಿ ಎಷ್ಟೇ ತಗೊಂಬಂದು ಹೆಂಗ್ರಿ ಫೇಸ್ ಮಾಡ್ತೀರಾ ನೀವು ಅಲ್ಲಿ ಎಲೆಕ್ಷನ್ ಮಾಡಾಕಾಗತ್ತೇನ್ರಿ ನಿಮ್ಮವ್ರು ಹಿಂಗ್ ಸಪೋರ್ಟ್ ಮಾಡ್ತಾರ ನಿಮ್ ಬಿಜೆಪಿ ಸಪೋರ್ಟ್ ಮಾಡ್ತಾರ ನೀವು ಸ್ಟೇ ತಗೊಂಬಂದ್ಮೇಲೆ ಅಲ್ರಿ ಒಂದ್ ತೂಕ ಇರ್ಬೇಕಲ್ಲ ಬಸವರಾಜ್ ಬೊಮ್ಮಾಯವ್ರೆ ಒಂದ್ ತೂಕ ಇರ್ಬೇಕಲ್ವಾ ಯಾವ ಮುಖ ಇಟ್ಕೊಂಡ್ ಕ್ಯಾನ್ವಾಸ್ ಮಾಡ್ತೀರಾ ಅಕಸ್ಮಾತ್ ಮಗನ್ಗಿನ ಟಿಕೆಟ್ ಕೊಟ್ರೆ ಅವರು ಯಾವ ಮುಖ ಇಟ್ಕೊಂಡು ಕ್ಯಾನ್ವಸ್ ಮಾಡ್ತೀರಾ ಸ್ಟೇ ತಗೊಂಬಂದು ಆ್ಯಂಡ್ ವಾಟ್ ಈಸ್ ಯುವರ್ ಎಕ್ಸ್ಪ್ಲನೇಷನ್ ಆನ್ ಸ್ಟೇ ಸ್ಟೇ ಯಾಕೆ ತಗೊಂಬಂದ್ರಿ ಏನು ವಿಚಾರ ಅದು ನೀವೇ ಹೇಳಿ ನಾವಂತೂ ನಿಮ್ಮ ಬಗ್ಗೆ ಮಾತಾಡಿಲ್ಲ ನಾವು ಮಾತಾಡಿದ್ದು ಯಾವುದೋ ಎಕ್ಸ್ ಸಿ ಎಂ ಬಗ್ಗೆ ನಾನು ನಿಮ್ಮ ಬಗ್ಗೆ ಅಂತೂ ಮಾತಾಡಿಲ್ಲ ಸೊ ನಿಮ್ಮ ಬಗ್ಗೆ ಮಾತಾಡಿಲ್ಲ ಅಂದಮೇಲೆ ನೀವು ಸ್ಟೇ ತೊಗೊಂಬಂದ್ಮೇಲೆ ಏನು ಉಡುಕದಲ್ಲಿ ಹುಡುಕಿದ್ದು ಅವ್ನಿಗೆ ಎಳ್ಕಂತಂತೆ ಬಸವರಾಜ್ ಬೊಮ್ಮಾಯಿ ಅವರೇ ನಿಮ್ಗೆ ಯಾಕೆ ಬ್ರಿಂಗ್ ವೈಇ್ಯ ಸ್ಟೇ ವಾಟ್ ಇಸ್ ಅ ರೀಸನ್ Uh, I never uh, revealed your name. At no cost, I revealed your name. What made you bring this stray? Can you explain to the society and the people who have voted and made you uh, MLA, CM, and presently the MP? Can you explain to the?